ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಗುರುಗ್ರಹದ ಸಂಚಾರ ಬದಲಾವಣೆಯಿಂದ ಅಂದರೆ ಮೇ ಮಾಸದಲ್ಲಿ ಗುರುಗ್ರಹವು ತನ್ನ ರಾಶಿಯನ್ನು ಅಂದರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ತನ್ನ ಸಂಚಾರವನ್ನು ಬದಲಾಯಿಸಿ ಒಂದು ವರ್ಷದ ಕಾಲ ಇವರು ಮಿಥುನ ರಾಶಿಯಲ್ಲಿ ಇರುತ್ತಾ ಯಾವ ರಾಶಿಗೆ ಯಾವ ಪುಣ್ಯ ಫಲಗಳನ್ನು, ಅದೃಷ್ಟವನ್ನು, ಯೋಗವನ್ನು ನೀಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಅಂದರೆ ಕೆಲವು ರಾಶಿಗಳಿಗೆ ಈ ಗುರುಗ್ರಹ ಸಂಚಾರ ಅಂದರೆ ಸಾತ್ವಿಕವಾಗಿ ಶುಭಗ್ರಹವಾಗಿರುವಂತಹ ಈ ಗುರುಗ್ರಹವು ವಿದ್ಯೆಗೆ, ವಿಜ್ಞಾನಕ್ಕೆ, ವಿವಾಹಕ್ಕೆ ಮತ್ತು ಸಂತಾನಕ್ಕೆ, ಸನ್ಮಾರ್ಗದಲ್ಲಿ ನಡೆಯೋದಕ್ಕೆ, ಸಂಪತ್ತಿಗೆ ಮತ್ತು ನಮ್ಮಲ್ಲಿ ಒಂದು ಒಳ್ಳೆಯ ಭಾವನೆಗಳನ್ನು, ಒಳ್ಳೆಯ ವ್ಯಕ್ತಿತ್ವವನ್ನು, ಪ್ರಾಮಾಣಿಕತೆಯನ್ನು ನೀಡಿ ಸನ್ಮಾರ್ಗದಲ್ಲಿ ನಮ್ಮನ್ನು ನಡೆಸುವಂತಹ ಒಂದು ಅದ್ಭುತವಾದಂತಹ ಒಂದು ಕಾರಕತ್ವ ಶ್ರೀ ಗುರು ಮಹಾಶಯನಿಗೆ ಇರುತ್ತೆ. ಆದ್ದರಿಂದ ಆ ಬೃಹಸ್ಪತಿ ಅಂದರೆ ದೇವಗುರು, ದೇವತೆಗಳಿಗೆ ಗುರು ಆಗಿರುವಂತಹ ಈ ಬೃಹಸ್ಪತಿಯು ತನ್ನ ಬದಲಾವಣೆಯನ್ನು ಮಾಡುತ್ತಾ ಕಟಕ ರಾಶಿಯಲ್ಲಿ ಬೃಹಸ್ಪತಿ ಬಂದಾಗ ಉಚ್ಚ ಸ್ಥಾನದಲ್ಲಿ ಇರುತ್ತಾ, ಮಕರ ರಾಶಿಯವರಿಗೆ ಮಕರ ರಾಶಿಯಲ್ಲಿ ಗುರು ಬಂದಾಗ ಬಲಹೀನವಾಗಿ ಈ gurubala ಅನ್ನೋದು ಅಷ್ಟು ಎಫೆಕ್ಟಿವ್ ಆಗಿ ರಿಸಲ್ಟನ್ನು ಮಕರ ರಾಶಿಯವರಿಗೆ ಕೊಡುವುದಿಲ್ಲ. ಆದರೆ ಮತ್ತು ಯಾವ ರಾಶಿಗೆ ಅದ್ಭುತವಾಗಿರುತ್ತೆ, ಯಾವ ರಾಶಿಯ ಅದೃಷ್ಟ ಮಾಡಿಕೊಂಡಿದೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಕೆ ಮುಂಚೆ ಕೆಲವು ದಿನಗಳಿಂದ ನಾವು ಶ್ರೀ ಮಹಾಲಕ್ಷ್ಮಿ ಆಕರ್ಷಣೆ ಮಾಡುವಂತಹ ಬಹಳ ವಿಶಿಷ್ಟ ಅಪರೂಪವಾಗಿರುವಂತಹ ವಿಶೇಷವಾಗಿರುವಂತಹ ಕೆಲವೊಂದು ಆಕರ್ಷಣೆ ಮಾಡುವಂತಹ ವಸ್ತುಗಳ ಸಂಗ್ರಹವನ್ನು ಕಿಟ್ ರೂಪದಲ್ಲಿ ನಮ್ಮ ವೀಕ್ಷಕರಿಗೆ ನೀಡುತ್ತಿದ್ದೇವೆ. ಅದರ ಬಗ್ಗೆ ಪೂರ್ತಿ ವಿವರಗಳಿಗೋಸ್ಕರ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು. ತುಂಬ ಆರ್ಡರ್ಸ್ ಬರ್ತಾ ಇದೆ, ಅದೇ ರೀತಿ ನಾವು ರವಾನೆ ಮಾಡ್ತಾ ಇದ್ದೇವೆ, ತುಂಬ ಜನಕ್ಕೆ ಇಷ್ಟ ಆಗ್ತಾ ಇದೆ. ಆದ್ದರಿಂದ ಆಸಕ್ತಿ ಇದ್ದವರು ನಿಮ್ಮ ಆರ್ಡರನ್ನು ಬುಕ್ ಮಾಡ್ಕೋಬಹುದು. ಈ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿದೆ. ಯಾಕಂದರೆ ಈ ಅಷ್ಟೋತ್ತರ ನಾಮಗಳಿಂದ ಮತ್ತು ಅಂದರೆ ಪಂಚಪೀಠಗಳಿಂದ ಸಂಗ್ರಹಿಸಲ್ಪಟ್ಟಿರುವಂತಹ ಒಂದು ಸಿಂಧೂರದಿಂದ ಈ ಸಂಗ್ರಹದ ಮೇಲೆ ಅಂದರೆ ಲಕ್ಷ್ಮೀ ಆಕರ್ಷಣ ವಸ್ತುಗಳ ಮೇಲೆ ನಾವು ಅಷ್ಟೋತ್ತರ ನಾಮಗಳಿಂದ ಕಂಪ್ಲೀಟ್ ಪೂಜೆ ಮಾಡಿಬಿಟ್ಟು ಶಕ್ತಿಯನ್ನು ತುಂಬಿ ನಿಮಗೆ ಕಳಿಸಿಕೊಡಲಾಗುತ್ತೆ. ನಿಷ್ಠೆಯಿಂದ ನೀವು ಇದನ್ನು ನಿಮ್ಮ ವ್ಯಾಪಾರ ಈ ವಹಿವಾಟುಗಳಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ನಿಮ್ಮ ಗೃಹದಲ್ಲಿ ನೀವು ಪ್ರತಿನಿತ್ಯವೂ ಆರಾಧನೆ ಮಾಡುತ್ತಾ ಇದ್ದರೆ ಖಂಡಿತವಾಗಿಯೂ ಆ ಶ್ರೀ ಮಹಾಲಕ್ಷ್ಮಿಯ, ಆ ಶ್ರೀಮನ್ನಾರಾಯಣನ ಅನುಗ್ರಹ ನಿಮ್ಮಲ್ಲಿ ಇರುತ್ತೆ ಅಂತ ಹೇಳುತ್ತಾ ಈ ದಿನ ವಿಡಿಯೋದಲ್ಲಿ ಈ ಗುರುಗ್ರಹ ಸಂಚಾರ ಅನ್ನೋದು ನೋಡುವುದಾದರೆ, ಸಾಧಾರಣವಾಗಿ ಗುರುಗ್ರಹವು ಜಾತಕ ಚಕ್ರದಲ್ಲಿ ಆದ್ರೂ ಅಥವಾ ಗೋಚಾರ ಗ್ರಹ ಸಂಚಾರದಲ್ಲಿ ಆದ್ರೂ ಯಾವ ವಿಷಯದಲ್ಲಿ ಸ್ವಲ್ಪ ಅನುಕೂಲ ಸ್ಥಾನದಲ್ಲಿ ಪಾಸಿಟಿವ್ ಪ್ಲೇಸಲ್ಲಿರುವಂತಹ ಸಂದರ್ಭಗಳಲ್ಲಿ ಆ ಪರ್ಟಿಕ್ಯುಲರ್ ರಾಶಿಯವರು, ಆ ಲಗ್ನದವರು ಉತ್ತಮ ರೀತಿಯಲ್ಲಿ ಸಂಪತ್ತನ್ನು, ಉತ್ತಮ ರೀತಿಯಲ್ಲಿ ಹಣಕಾಸಿನ ವ್ಯವಹಾರಗಳಲ್ಲಿ ಉತ್ತಮ ಅಭಿವೃದ್ಧಿಯನ್ನು ವೃತ್ತಿ ಉದ್ಯೋಗಗಳಲ್ಲಿ ಪಡೆಯುವಂತಹ ಯೋಗ ಈ ಗುರುಗ್ರಹದ ಪ್ರಭಾವದಿಂದ ಇರುತ್ತೆ ಅಂತ ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಮತ್ತು ಈ ಗುರುಗ್ರಹವು ಈ ಯಾವ ಸ್ಥಾನಗಳಿಗೆ ಅಂದರೆ ಅಧಿಪತಿ ಆಗಿದ್ದರೂ, ಅಂದರೆ ಲಗ್ನದಲ್ಲಿದ್ದರೂ, ತೃತೀಯದಲ್ಲಿದ್ದರೂ, ದ್ವಿತೀಯದಲ್ಲಿದ್ದರೂ, ಮುಖ್ಯವಾಗಿ ಈ ದ್ವಿತೀಯ ಸ್ಥಾನದಲ್ಲಿ, ಪಂಚಮ ಸ್ಥಾನದಲ್ಲಿ, ಸಪ್ತಮ, ಭಾಗ್ಯ, ಏಕಾದಶ ಈ ಸ್ಥಾನಗಳಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಲಗ್ನ ಚಕ್ರದಲ್ಲಾಗಿರಬಹುದು ಅಥವಾ ದ್ವಾದಶ ರಾಶಿಗಳವರಿಗೆ ಆಗಿರ್ಬೋದು, ಸ್ವಲ್ಪ ಪ್ರಯತ್ನವನ್ನು ಅವರು ಕೈ ಹಿಡಿದರೆ ಅದ್ಭುತವಾಗಿ ಅವರಿಗೆ ಅದೃಷ್ಟ ಯೋಗ ಅನ್ನೋದು ಕೂಡಿ ಬರೋದಕ್ಕೆ ಈ ಗುರುಗ್ರಹವು ಅನುಕೂಲ ಮಾಡ್ತಾ ಕೊಡುತ್ತೆ. ಮುಖ್ಯವಾಗಿ ಈ ವಿಶ್ವಾವಸು ಆರಂಭ ಆದ ಮೇಲೆ, ವಿಶ್ವಾವಸು ವರ್ಷ ಆರಂಭವಾದ ಮೇಲೆ ಮೇ 15, 14ರ ನಂತರ ಮಿಥುನ ರಾಶಿಯಲ್ಲಿ ಪ್ರವೇಶ ಮಾಡುತ್ತಾ ಅಕ್ಟೋಬರ್ 18ರವರೆಗೂ ಮಿಥುನ ರಾಶಿಯಲ್ಲಿದ್ದು ಸ್ವಲ್ಪ ಅಲ್ಲಿ ಒಂದು ಅಂದರೆ ಕಟಕ ರಾಶಿಗೆ ಹೋಗ್ತಾರೆ. ಕೆಲವೊಂದು ಒಂದು 46 ದಿನಗಳು ಅಂದರೆ ಡಿಸೆಂಬರ್ 5ರವರೆಗೂ ಅಲ್ಲಿದ್ದು ಮತ್ತೆ ಮಿಥುನ ರಾಶಿಯವರೆಗೂ ಇರುತ್ತೆ. ಆಲ್ಮೋಸ್ಟ್ 2026 ಮೇ ತಿಂಗಳವರೆಗೂ ಕೊನೆಯವರೆಗೂ ಕೂಡ ಅದೇ ರಾಶಿಯಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಈ ಬೃಹಸ್ಪತಿ ಸಂಚಾರದ ಮುಖಾಂತರ ಯಾವ ರಾಶಿಗೆ ಯಾವ ಅನುಕೂಲ ಫಲಗಳಿದೆ ಅನ್ನುವುದು ನೋಡುವುದಾದರೆ, ಮುಖ್ಯವಾಗಿ ಮೊದಲನೇ ಅದೃಷ್ಟ ರಾಶಿ ಗುರು ಭಗವಾನನಿಂದ ಅದೃಷ್ಟವನ್ನು ಪಡಿತಾ ಇರುವಂತಹ ವೃಷಭ ರಾಶಿ ಜಾತಕರಿಗೆ ಗುರು ಬೃಹಸ್ಪತಿಯು ಧನಸ್ಥಾನದಲ್ಲಿ ಸಂಚಾರ ಮಾಡುವಂತಹ ಕಾರಣದಿಂದ ಈ ವರ್ಷದಲ್ಲಿ 2025ನೇ ವರ್ಷದಲ್ಲಿ ದ್ವಿತೀಯಾರ್ಥದಲ್ಲಿ ಅಂದರೆ ಎರಡನೇ ಭಾಗದಲ್ಲಿ ಅದ್ಭುತವಾಗಿ ಅದೃಷ್ಟವನ್ನು ಪಡೆಯುವಂತಹ, ಸೌಭಾಗ್ಯವನ್ನು ಪಡೆಯುವಂತಹ ಜಾತಕರು ವೃಷಭ ರಾಶಿಯವರು ಆಗಿರುತ್ತಾರೆ. ಸಾಧಾರಣವಾಗಿ ನೋಡಿದರೆ ಇವರಲ್ಲಿ ಅಡಗಿರುವಂತಹ ಒಂದು ಸಾಮರ್ಥ್ಯ, ಪ್ರತಿಭೆ ಮತ್ತು ನಿಪುಣತೆ ಆಗಿರಬಹುದು, ಇವರಿಗಿರುವಂತಹ ಒಂದು ಅದೃಷ್ಟ ಆಗಿರಬಹುದು, ಕೆಲವೊಂದು ವಿಷಯಗಳಲ್ಲಿ ಇವರಲ್ಲಿ ಮಾಡುವಂತಹ ಪ್ರಯತ್ನಗಳು ಅದ್ಭುತ ರೀತಿಯಲ್ಲಿ ಫಲಗಳನ್ನು ನೀಡುವಂತಹ ಸಂದರ್ಭ ಆಗಿರಬಹುದು, ಇನ್ವೆಸ್ಟ್ಮೆಂಟ್ ಮಾಡುವಂತಹ ವಿಷಯಗಳಾಗಿರ್ಬೋದು, ಯಾವುದೇ ಒಂದು ಪ್ರತ್ಯೇಕವಾಗಿ ಹಣಕಾಸಿನ ಸೌಲಭ್ಯ, ಹಣಕಾಸಿನ ಸೌಕರ್ಯ, ಹಣಕಾಸಿನ ಸುರಿಮಳೆ ಅನ್ನೋದು ವೃಷಭ ರಾಶಿಯವರಿಗೆ ಗುರು ಸಂಚಾರದ ಮುಖಾಂತರ ಅನುಕೂಲವಾಗಿರುತ್ತದೆ. ಈ ಗುರು ಬದಲಾವಣೆ ಸಂಚಾರದ ಮೇರೆಗೆ ಇವರು ಮಾಡ್ತಾ ಇರುವಂತಹ ಶೇರ್ ಮಾರ್ಕೆಟಲ್ಲಾಗಿರ್ಬೋದು, ಸ್ಪೆಕ್ಯುಲೇಷನ್ಸಲ್ಲಾಗಿರ್ಬೋದು. ಸ್ಪೆಕ್ಯುಲೇಷನ್ ಅಂದರೆ ಕಮ್ಮಿ ಅಂದರೆ ಬೆಲೆ ಅಂದರೆ ಡಿಮ್ಯಾಂಡ್ ಕಮ್ಮಿ ಇದ್ದಾಗ, ಅಂದರೆ ಕಮ್ಮಿ ರೇಟ್ ಇರುವಂತಹ ಸಂದರ್ಭದಲ್ಲಿ ವಸ್ತುಗಳನ್ನು ಸಂಗ್ರಹ ಮಾಡಿ ಡಿಮ್ಯಾಂಡ್ ಬಂದಾಗ ಆ ವಸ್ತುಗಳನ್ನು ಮಾರಾಟ ಮಾಡ್ಬೋದು. ಇದನ್ನು ಸ್ಪೆಕ್ಯುಲೇಷನ್ ಅಂತ ಹೇಳ್ತೀವಿ. ಈ ಸ್ಪೆಕ್ಯುಲೇಷನ್ ವ್ಯವಹಾರಗಳಲ್ಲಾಗಿರ್ಬೋದು, ಹೂಡಿಕೆಗಳಲ್ಲಾಗಿರ್ಬೋದು, ಬಡ್ಡಿ ವ್ಯಾಪಾರಗಳು ಮಾಡುವಂತಹ ಈ ಫಿನಾನ್ಸ್ ಕಂಪನಿಗಳಾಗಿರ್ಬೋದು, ಹಣಕಾಸಿನ ಟ್ರಾನ್ಸಾಕ್ಷನ್ ಮಾಡುವಂತಹ ಮುಖಾಂತರ ಈ ವ್ಯಕ್ತಿಗಳಿಗೆ ಅದ್ಭುತವಾಗಿರುವಂತಹ ಒಂದು ಆದಾಯ, ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಆದಾಯ ಹೆಚ್ಚಳವಾಗಿರುವುದು ಇವರಿಗೆ ಅಂದರೆ ಎಕ್ಸ್ಪೆಕ್ಟೇಷನ್ಸ್ನ ಮೀರಿ ಇವರು ಹಣಕಾಸಿನ ಸೌಲಭ್ಯ ಪಡೆಯೋದಕ್ಕಾಗಿರ್ಬೋದು, ಹಣಕಾಸಿನ ವಿಷಯಗಳಲ್ಲಿ ಅನುಕೂಲವಾಗಿರುವಂತಹ ಫಲಗಳನ್ನು ಉಂಟು ಮಾಡುವುದಕ್ಕೆ ಒಂದು ರೀತಿ ಹೇಳಬೇಕಂದ್ರೆ ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವ ರೀತಿಯಲ್ಲಿ ವೃಷಭ ರಾಶಿಯವರಿಗೆ ಅದ್ಭುತವಾಗಿ ಬೃಹಸ್ಪತಿ ಯೋಗಕಾರಕನಾಗಿರುತ್ತಾರೆ ಈ ಗುರು ಬದಲಾವಣೆ ನಂತರ. ಇನ್ನು ಎರಡನೇ ಅದೃಷ್ಟ ರಾಶಿ ಮುಖ್ಯವಾಗಿ ಸಿಂಹರಾಶಿ ಜಾತಕರಾಗಿರ್ತಾರೆ. ಪಂಚಮ ಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ಗುರು ಭಗವಾನರು ಸಿಂಹರಾಶಿಯವರಿಗೆ ಲಾಭಸ್ಥಾನದಲ್ಲಿ ಏಕಾದಶದಲ್ಲಿ ಪ್ರವೇಶವನ್ನು ಮಾಡುತ್ತಾ ಆಕಸ್ಮಿಕವಾಗಿ ಧನಪ್ರಾಪ್ತಿಗೆ, ಆಕಸ್ಮಿಕವಾಗಿ ವಿವಿಧ ಮಾರ್ಗಗಳಿಂದ ಮೂಲೆಗಳಿಂದ ಹಣಕಾಸಿನ ಸೌಲಭ್ಯವನ್ನು ಸ್ಥಿರಾಸ್ತಿಗಳ ಮೂಲಕ ಆಗಿರ್ಬೋದು, ಅಥವಾ ಕೆಲವೊಂದು ಹೂಡಿಕೆಗಳ ಮುಖಾಂತರ ಆಗಿರ್ಬೋದು, ಅಥವಾ ಹಿಂದಿನ ದಿನಗಳಲ್ಲಿ ಮಾಡಿರುವಂತಹ ಕೆಲವೊಂದು ಪಾಲಿಸಿಗಳು ಅಂದರೆ ಡಬಲ್ ಆಗಿರ್ಬೋದು, ಅಥವಾ ಶೇರ್ ಮಾರ್ಕೆಟಲ್ಲಿ ಇಟ್ಟಿರುವಂತಹ ಒಳ್ಳೆಯ ಲಾಭಗಳು ಪಡೆಯಬಹುದು. ಮತ್ತು ಕೆಲವೊಂದು ಪರಿಚಯಗಳು ಗಣ್ಯ ವ್ಯಕ್ತಿಗಳ ಮೂಲಕ ಇವರಿಗೆ ಅವರು ಕೊಡುವಂತಹ ಸಲಹೆಗಳಾಗಿರ್ಬೋದು, ವೃತ್ತಿ ವ್ಯಾಪಾರಗಳಲ್ಲಿ ನೀಡುವಂತಹ ಸಹಾಯವಾಗಿರ್ಬೋದು, ವಿಶೇಷವಾಗಿರುವಂತಹ ಲಾಭಗಳನ್ನು ಪಡೆಯೋದಕ್ಕೆ ಸಿಂಹರಾಶಿಯವರಿಗೆ ಈ ವರ್ಷ ಗುರು ಅದ್ಭುತವಾಗಿ ಯೋಗಕಾರಕನಾಗಿರುತ್ತಾರೆ. ಇನ್ನು ವೃತ್ತಿ ಉದ್ಯೋಗದಲ್ಲಿರುವಂತಹ ವ್ಯಕ್ತಿಗಳಿಗೆ ಇವರ ವೃತ್ತಿಗೆ ಇವರಲ್ಲಿರುವಂತಹ ಒಂದು ಡೆಡಿಕೇಶನ್ ಆಗಿರ್ಬೋದು, ಇವರಲ್ಲಿರುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಸಾಮರ್ಥ್ಯವಾಗಿರ್ಬೋದು, ಕೆಲಸ ಮಾಡಿಸ್ಕೊಳ್ಳುವಂತಹ ಒಂದು ಅದ್ಭುತವಾದ ಯೋಗ ಆಗಿರ್ಬೋದು, ಇದರಿಂದ ಇವರಿಗೆ ವೃತ್ತಿಯಲ್ಲಿ ಉತ್ತಮ ಜವಾಬ್ದಾರಿಗಳನ್ನು, ಪ್ರಮೋಷನ್ಗಳನ್ನು, ವರ್ಗಾವಣೆಗಳನ್ನು, ಹೈಯರ್ ಪೊಸಿಷನ್ ಪಡೆಯುವಂತಹ ಒಂದು ಯೋಗ ಗುರು ಮಹಾಶಯನ ಮುಖಾಂತರ ಇವರಿಗೆ ಸಿಗುತ್ತೆ. ಅಪಾರವಾಗಿರುವಂತಹ ಧನಲಾಭ ಈ ವ್ಯಾಪಾರದಲ್ಲಿ, ವ್ಯಾಪಾರ ದಕ್ಷತೆಯಿಂದ ಈ ವಿಭಿನ್ನವಾಗಿರುವಂತಹ ವ್ಯಾಪಾರಗಳನ್ನು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಅನುಕೂಲವಾಗಿರುತ್ತೆ. ವಿವಿಧ ಮಾರ್ಗಗಳ ಮುಖಾಂತರ ಆದಾಯವನ್ನು ವೃದ್ಧಿ ಮಾಡುವಂತಹ ಅವಕಾಶವೂ ಇರುತ್ತೆ. ಇವರಿಗಂತಹ ಒಂದು ಆಸ್ತಿ ಮಾಡಿರುವಂತಹ ಆಸ್ತಿಗಳಾಗಿರ್ಬೋದು, ಸೈಟ್ಗಳಾಗಿರ್ಬೋದು, ಮನೆ ಇತ್ಯಾದಿ ಜಮೀನಾಗಿರ್ಬೋದು, ಅದರ ಬೆಲೆ ಬೇಡಿಕೆ ಜಾಸ್ತಿ ಆಗುತ್ತೆ, ಉತ್ತಮ ರೀತಿಯಲ್ಲಿ ಲಾಭಗಳನ್ನು ತಂದುಕೊಡುತ್ತೆ. ನಿಮಗೆ ಬರಬೇಕಾಗಿರುವಂತಹ ಅಮೌಂಟ್ ಏನಿದೆಯೋ, ಅಂದರೆ ತುಂಬ ದಿನಗಳಿಂದ ಅಂತಹ ಅಮೌಂಟ್, ಒಂದು ಅಮೌಂಟ್ ಕೈಗೆ ಬರಬೇಕಾಗಿರುತ್ತೆ. ತುಂಬ ನಿಮ್ಮನ್ನು ನಾಳೆ, ನಾಡ್ದು ಮತ್ತು ಮತ್ತೆ ನೆಕ್ಸ್ಟ್ ವೀಕ್, ನೆಕ್ಸ್ಟ್ ಮಂತ್ ಈ ರೀತಿ ಮಾಡ್ತಾ ಇರ್ತಾರೆ. ಬಟ್ ಅಂತಹ ವ್ಯಕ್ತಿಗಳ ಮುಖಾಂತರ ವಸೂಲಿಯಾಗುವುದಕ್ಕೆ ಈ ಗುರುಗ್ರಹದ ಬದಲಾವಣೆಯಲ್ಲಿ ಸಿಂಹರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಮೂರನೇ ಅದೃಷ್ಟ ರಾಶಿ ತುಲಾರಾಶಿಯಾಗಿರುತ್ತೆ. ಮುಖ್ಯವಾಗಿ ತುಲಾರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿ ಗುರು ಸಂಚಾರ ಅನ್ನುವುದು ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವ ರೀತಿಯಲ್ಲಿ ಇವರಿಗೆ ಒಂದು ಅದ್ಭುತ ಯೋಗದಾಯಕ ಕಾಲವನ್ನು ನೀಡ್ತಾ ಇದೆ. ಆಕಸ್ಮಿಕವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಇವರಿಗೆ ಹಣಕಾಸಿನ ವಿಷಯಗಳಲ್ಲಿ ವಿವಿಧ ಮಾರ್ಗಗಳ ಮೂಲೆಗಳ ಮುಖಾಂತರ ಆದಾಯದಲ್ಲಿ, ಹಣಕಾಸಿನ ವ್ಯವಹಾರಗಳಲ್ಲಿ, ವ್ಯಾಪಾರಗಳಲ್ಲಿ ಮತ್ತು ವಿದೇಶಿ ವ್ಯವಹಾರಗಳ ಮುಖಾಂತರ ಲಾಭದಾಯಕವಾಗಿ ಅದ್ಭುತವಾಗಿ ಹಣಕಾಸಿನ ಸೌಲಭ್ಯ ಅನ್ನೋದು ಇರುತ್ತೆ. ಮುಖ್ಯವಾಗಿ ವಿದೇಶಿ ಧನವನ್ನು ಅನುಭವಿಸುವಂತಹ ವಿದೇಶಿ ಮೂಲಗಳಿಂದ ಧನ ಆಗಮನವಾಗುತ್ತೆ. ಅಂದರೆ ವಿದೇಶಗಳಿಂದ ಅವರು ಏನಾದರೂ ಈ ಕಲಾತ್ಮಕ ರಂಗದಲ್ಲಿ ಅಥವಾ ಈ ವೆಬ್ಸೈಟ್ ಕ್ರಿಯೇಟ್ ಮಾಡಿರುವವರಾಗಿರ್ತಾರೆ, ವಿದೇಶಿ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರಾಗಿರ್ತಾರೆ, ಅಥವಾ ಈ ಯೂಟ್ಯೂಬ್ ಮುಖಾಂತರ ಅರ್ನಿಂಗ್ ಮಾಡೋರಾಗಿರ್ತಾರೆ. ಈ ರೀತಿ ವಿದೇಶಿ ಮೂಲೆಗಳಿಂದ ಇವರಿಗೆ ಧನಾದಾಯದ ಅವಕಾಶ ಇರುತ್ತೆ. ವೃತ್ತಿ ಉದ್ಯೋಗಗಳ ಮುಖಾಂತರ ಈ ವಿದೇಶಕ್ಕೆ ಹೋಗುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ಅಂದರೆ ಆದಾಯದಲ್ಲಿ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಆಗಿರ್ಬೋದು, ವಿದೇಶದಲ್ಲಿ ಸ್ಥಿರ ನಿವಾಸ ಮಾಡ್ಕೊಂತಹ ಉದ್ಯೋಗ ಅವಕಾಶಗಳು ಪಡೆಯಬಹುದು, ಅಲ್ಲಿ ಉತ್ತಮ ರೀತಿಯಲ್ಲಿ ವೇತನವನ್ನು ಪಡೆಯುವುದು. ಅಂದರೆ ವಿವಿಧ ಮಾರ್ಗಗಳ ಮುಖಾಂತರ ಹಣಕಾಸಿನ ವ್ಯವಸ್ಥೆಯಲ್ಲಿ ತುಂಬ ಅನುಕೂಲವಾಗಿರುವಂತಹ ಗೋಚಾರವು ಕಾಣ್ತಾ ಇದೆ ತುಲಾರಾಶಿಯವರಿಗೆ. ಇನ್ನು ಅಡಿಷ್ನಲ್ ಏನಾದರೂ ಇನ್ಕಮ್ ಸೋರ್ಸಸ್ ಇದ್ದರೆ, ಅಂದರೆ ಉದ್ಯೋಗದ ಜೊತೆಗೆ ಏನಾದರೂ ವ್ಯಾಪಾರದಲ್ಲಿ ಪಾರ್ಟ್ನರ್ಶಿಪ್ ಇರ್ಬೋದು, ಅಥವಾ ಓನಾಗಿ ಅವರೇ ಫ್ರೀಲಾನ್ಸಿಂಗ್ ಮುಖಾಂತರ ಅಥವಾ ಕನ್ಸಲ್ಟೆಂಟ್ ಆಗಿ ಅಥವಾ ಬೇರೆ ಬೇರೆ ಮುಖಾಂತರ ಇವರು ಆದಾಯವನ್ನು ಪಡೆಯೋದಕ್ಕೆ ಅದ್ಭುತವಾಗಿ ಲಾಭದಾಯಕ ಬರುತ್ತೆ. ಇನ್ನು ಕೆಲವೊಂದು ಪರಿಚಯಗಳು, ಪ್ರಮುಖರ ಪರಿಚಯ, ಕೆಲವೊಂದು ವ್ಯಾಪಾರದಲ್ಲಿ ನಿಪುಣರು, ಅನುಭವಸ್ಥರ ಪರಿಚಯ ಇವರಿಗೆ ಆ ವ್ಯಾಪಾರಗಳಲ್ಲಿ ಅಧಿಕ ಲಾಭವನ್ನು ಉಂಟು ಮಾಡುತ್ತೆ. ಇವರಿಗೆ ಬರಬೇಕಾಗಿರುವಂತಹ ಹಣ ಟೈಮ್ಗೆ ಯಾವುದೇ ಒಂದು ಸಂದರ್ಭದಿಂದ ಇವರಿಗೆ ಅನುಕೂಲ ಆಗುತ್ತೆ ಅನ್ನುವಂತಹ ವಿಷಯ. ಅಂದರೆ ಅದ್ಭುತವಾದಂತಹ ಯೋಗ ಗುರುಗ್ರಹದ ಮುಖಾಂತರ ಇವರಿಗೆ ಅನುಕೂಲವಾಗ್ತಾ ಇದೆ. ಇನ್ನು ನಾಲ್ಕನೇ ರಾಶಿಯಾಗಿರುವಂತಹ ಧನಸ್ಸು ರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಗುರು ಸಂಚಾರ ಅನ್ನೋದು ಇವರಿಗೆ ಇವರ ಆದಾಯ ಅನ್ನೋದು ಆಕಸ್ಮಿಕವಾಗಿ ಅನಿರೀಕ್ಷಿತವಾಗಿ ಅಲ್ಲ, ಇವರಿಗೆ ದಿನದಿಂದ ದಿನ ಪ್ರವರ್ಧಮಾನವಾಗಿ, ಅಂದರೆ ಒಂದು ದಿನದ ಇಂಪ್ರೂವ್ಮೆಂಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಇವರು ಹೂಡಿಕೆ ಮಾಡಿರುವಂತಹ ಸ್ಪೆಕ್ಯುಲೇಷನ್ಸ್ ಆಗಿರ್ಬೋದು, ಶೇರ್ ಮಾರ್ಕೆಟ್ ಆಗಿರ್ಬೋದು, ಟ್ರೇಡಿಂಗ್ ಆಗಿರ್ಬೋದು, ಈ ರೀತಿ ಹಣಕಾಸಿನ ವ್ಯವಹಾರಗಳಲ್ಲಿ ಇವರಿಗೆ ಒಂದು ರೀತಿ ಹಣದ ಸುರಿಮಳೆ ಬರುವಂತಹ ಸಿಚುವೇಶನ್, ಅಂದರೆ ಅದ್ಭುತವಾಗಿ ಇವರಿಗೆ ಹಣಕಾಸಿನ ಆಗಮನ ಅನ್ನೋದು ಇವರಿಗೆ ಅನುಕೂಲವಾಗಿರುತ್ತೆ. ಇವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಾಗಿರ್ಬೋದು, ಕೈ ಹಿಡಿದಿರುವಂತಹ ವ್ಯಾಪಾರಗಳಾಗಿರ್ಬೋದು, ವಿಶೇಷವಾಗಿರುವಂತಹ ಅಭಿವೃದ್ಧಿಯನ್ನು ಕಾಣಬಹುದು. ಮುಖ್ಯವಾಗಿ ಉದ್ಯೋಗ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಅವರಿಗೆ ಬರುವಂತಹ ವೇತನಗಳಲ್ಲಿ ಬರಬೇಕಾಗಿರುವಂತಹ ಈ ಅಲವೆನ್ಸಸ್ ಆಗಿರ್ಬೋದು, ಇನ್ಕ್ರಿಮೆಂಟ್ಸ್ ಆಗಿರ್ಬೋದು, ಬೋನಸ್ ಆಗಿರ್ಬೋದು, ಇವರ ಎಕ್ಸ್ಪೆಕ್ಟೇಷನ್ಸ್ ಮಾಡಿರೋಕ್ಕಿಂತ ಉತ್ತಮ ರೀತಿಯಲ್ಲಿ ಇವರಿಗೆ ಆದಾಯವು ದುಪ್ಪಟ್ಟು ಆಗುವುದಕ್ಕೆ ಕಾರಣವಾಗುತ್ತೆ. ಇನ್ನು ಧನಸ್ಸು ರಾಶಿ ವ್ಯಕ್ತಿಗಳಿಗೆ ಮದುವೆ ಅಥವಾ ವಿವಾಹ ಪ್ರಯತ್ನಗಳು ಮಾಡ್ತಾ ಇದ್ದರೆ ಒಂದು ಸಂಪನ್ನ ಕುಟುಂಬದಿಂದ ಇವರಿಗೆ ವಿವಾಹ ನಿಶ್ಚಯವಾಗುವುದು. ಅಂತಹ ವ್ಯಕ್ತಿಯ ಜೊತೆಗೆ ಇವರ ಹಣಕಾಸಿನ ಸ್ಥಿತಿಯು ಅದ್ಭುತ ರೀತಿಯಲ್ಲಿ ಇವರಿಗೆ ಒಳ್ಳೆಯ ರೀತಿಯಲ್ಲಿ ಅನುಕೂಲವಾಗಿರುವಂತಹ ವಿಷಯಗಳು, ಮತ್ತು ಅವರ ಮುಖಾಂತರ ಕೆಲವೊಂದು ಪಿತ್ರಾರ್ಜಿತ ಆಸ್ತಿಗಳಾಗಿರ್ಬೋದು, ಅವ್ರಿಗೆ ಬರಬೇಕಾಗಿರುವಂತಹ ಆಸ್ತಿಗಳಾಗಿರ್ಬೋದು, ಇವರ ಕೈಗೆ ಸೇರಿ ಉತ್ತಮ ರೀತಿಯಲ್ಲಿ ಸಂಪನ್ನರಾಗುವಂತಹ ಎಲ್ಲ ಲಕ್ಷಣಗಳು ಧನಸ್ಸು ರಾಶಿಯವರಿಗೆ ಈ ಗುರು ಬದಲಾವಣೆಯಿಂದ ಆಗ್ತಾ ಇದೆ. ಇಂದಿನ ದಿನಗಳಲ್ಲಿ ಏನಾದರೂ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಿರುವಂಥ ಡಿಸ್ಪ್ಯೂಟ್ಸು, ಕೋರ್ಟಲ್ಲಿ ಇಶ್ಯೂಸ್ ನಡೀತಾ ಇದ್ದರೆ ಅವೆಲ್ಲ ಕೂಡ ಬಗೆಹರಿದು ಈ ವರ್ಷ ಅದ್ಭುತವಾಗಿ ಅನುಕೂಲವಾಗಿರುವಂತಹ ವಿಷಯಗಳು ಆಗುತ್ತೆ. ಇನ್ನು ಧನಸ್ಸು ರಾಶಿ ಆದಮೇಲೆ ಮುಖ್ಯವಾಗಿ ಕುಂಭರಾಶಿಗೆ, ಕೊನೆಯ ರಾಶಿ ಐದನೇ ರಾಶಿ ಕುಂಭರಾಶಿಯವರಿಗೆ ಲಾಭಾಧಿಪತಿಯಾಗಿರುವಂತಹ, ಅಂದರೆ ಧನಸ್ಥಾನಕ್ಕೆ ಲಾಭಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ಗುರು ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡುವಂತಹ ಮುಖಾಂತರ ಕುಂಭರಾಶಿಯವರಿಗೆ ಆದಾಯ ಪರವಾಗಿ ನೋಡಿದರೆ ಯಾವುದೇ ಒಂದು ಅಂದರೆ ಒಂದು ಆದಾಯ ತಂದುಕೊಡುವಂತಹ ಯಾವುದೇ ಒಂದು ಪ್ರಯತ್ನ, ಯಾವುದೇ ಒಂದು ಕೆಲಸ ಕೈ ಹಿಡಿದ್ರೂ ಅದ್ಭುತವಾಗಿ ಅದಕ್ಕೆ ದುಪ್ಪಟ್ಟು ಫಲಗಳನ್ನು ಇವರ ಕಷ್ಟಕ್ಕೆ ತಕ್ಕಂತೆ, ಯಾಕಂದರೆ ಇಲ್ಲಿ ಕುಂಭರಾಶಿಗೆ ಅಧಿಪತಿ ಬಂದು ಶನಿ ಮಹಾತ್ಮ ಆಗಿರ್ತಾರೆ, ಅವರು ಕರ್ಮಕಾರಕರಾಗಿರ್ತಾರೆ. ಇವರು ಮಾಡುವಂತಹ ಪ್ರತಿಯೊಂದು ಕಷ್ಟ ಈ 5.5 ವರ್ಷಗಳಿಂದ ಸಾಡೆ ಸಾತಿನಿಂದ ಮಾಡಿರುವಂತಹ ಕಷ್ಟಗಳಿಗೆ ತಕ್ಕಂಥ ಫಲಿತವನ್ನು, ಅದಕ್ಕೆ ದುಪ್ಪಟ್ಟು ಫಲಗಳನ್ನು ಕೊಟ್ಟು ಈ ಸಂಪನ್ನರು ಮಾಡುವಂತಹ ಕುಂಭರಾಶಿಯವರನ್ನ ಹಣಕಾಸಿನ ವಿಷಯಗಳಲ್ಲಿ ಅದ್ಭುತ ಅದೃಷ್ಟ ಯೋಗಕಾರಕರನ್ನು ಮಾಡುವುದಕ್ಕೆ ಗುರು ಅನುಕೂಲವಾಗಿರುತ್ತಾರೆ. ವಿವಿಧ ಮಾರ್ಗಗಳು ಅಂದರೆ ಇವರಿಗೆ ಆದಾಯವನ್ನು ಕೊಡುವಂತಹ ಮಾರ್ಗಗಳು ದುಪ್ಪಟ್ಟು ಆಗುತ್ತೆ, ಜಾಸ್ತಿ ಆಗುತ್ತೆ. ಇವರಿಗೆ ಆದಾಯವನ್ನು ತಂದುಕೊಡುವಂತಹ ಮೂಲೆಗಳು ಜಾಸ್ತಿ ಆಗುತ್ತೆ. ಉದ್ಯೋಗದಲ್ಲಿ ಪ್ರಮೋಷನ್ ಆಗಿರ್ಬೋದು, ಉದ್ಯೋಗದಲ್ಲಿ ಅಧಿಕ ಸ್ಯಾಲರಿ ಜೊತೆಗೆ ಒಳ್ಳೆಯ ಪ್ಯಾಕೇಜ್ ಜೊತೆಗೆ ಉತ್ತಮ ಸಂಸ್ಥೆಯಲ್ಲಿ ಉದ್ಯೋಗ ಸಿಗೋದಾಗಿರ್ಬೋದು, ವೃತ್ತಿ ವ್ಯಾಪಾರಗಳಲ್ಲಾಗಿರ್ಬೋದು, ಇವರಿಗೆ ಬರುವಂತಹ ಲಾಭಗಳು ಅದ್ಭುತ ರೀತಿಯಲ್ಲಿ ಇರುತ್ತೆ. ದೈನಂದಿನ ಆದಾಯವು ಅದ್ಭುತವಾಗಿರುತ್ತೆ. ಇನ್ನು ಸಾಂಪ್ರದಾಯಿಕ ವೃತ್ತಿಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಅದ್ಭುತವಾಗಿರುತ್ತೆ. ಕೃಷಿಕರಿಗೆ, ರೈತರಿಗೆ ಉತ್ತಮ ರೀತಿಯಲ್ಲಿ ಲಾಭಗಳು ಸಿಗುತ್ತೆ. ಇನ್ನು ನಿರುದ್ಯೋಗಿಗಳಿಗೆ ಅಂದರೆ ಭಾರಿ ಅಂದರೆ ತುಂಬ ಒಳ್ಳೆಯ ಪ್ಯಾಕೇಜ್ ಮುಖಾಂತರ ಉದ್ಯೋಗವನ್ನು ಪಡೆಯುವಂತಹ, ಉದ್ಯೋಗ ಸಿಗುವಂತಹ ಸೂಚನೆಗಳಿದೆ. ಇವರು ಏನಾದರೂ ಇನ್ವೆಸ್ಟ್ಮೆಂಟು, ಶೇರ್ಸು, ಸ್ಪೆಕ್ಯುಲೇಷನ್ಸಲ್ಲಿ ಏನಾದರೂ ಇನ್ವೆಸ್ಟ್ ಮಾಡಿದ್ರೆ ಉತ್ತಮ ಫಲಗಳನ್ನು, ಲಾಭಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ ಅಂತ ಹೇಳ್ತಾ ಈ 5 ರಾಶಿಗಳಿಗೆ ಗುರು ಅನುಕೂಲತೆಯಿಂದ ಅದ್ಭುತವಾಗಿ ಯೋಗಕಾರಿಕವಾಗಿರುತ್ತೆ. ಆದ್ದರಿಂದ ಈ 5 ರಾಶಿಗಳನ್ನು ಅದೃಷ್ಟ ರಾಶಿಗಳಿಂದ ಹೇಳ್ತಾ ಇದ್ದೇವೆ. ಮತ್ತಷ್ಟು ಶುಭ ಫಲಗಳು ಇವರಿಗೆ ಮತ್ತಷ್ಟು ಉಳಿದಿರುವಂತಹ ರಾಶಿಗಳಿಗೆ ಆ ಶ್ರೀಮನ್ನಾರಾಯಣನ ಮಹಾಲಕ್ಷ್ಮಿಯ ಕೃಪೆಯಿಂದ ಸಿಗಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.